P C ಮತ್ತು P S I ಎಕ್ಸಾಮ್ನಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ ಯಾವುದು ಅಂತಂದ್ರೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದ ವರ್ಷ ಯಾವುದು ಅಂತೇಳಿ. ಆಪ್ಷನ್ ಎ ಹತ್ತೊಂಬತ್ತು ನೂರ ಐದು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಏಳು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಇಪ್ಪತ್ತು. ಇದಕ್ಕೆ ಆನ್ಸರ್ ನೋಡ್ರಿ, ಸಿ ಆನ್ಸರ್ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗ್ತದ. ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗಲು ಕಾರಣ ಏನು ಅಂತಂದ್ರ ಇಲ್ಲಿ ಇಬ್ಬರು ವ್ಯಕ್ತಿಗಳು ಬರ್ತಾರ, ಡಾಕ್ಟರ್ ಸೈಫುದ್ದೀನ್ ಕಿಚಲು ಮತ್ತು ಕಿಚಲು ಮತ್ತು ಎರಡನೇದಾಗಿ ಸತ್ಯಪಾಲ್ ಅಂತೇಳಿ ಸತ್ಯಪಾಲ್ ಅಂತೇಳಿ ಇಬ್ಬರು ವ್ಯಕ್ತಿಗಳು ಬರ್ತಾರ. ಈ ಇಬ್ರು ವ್ಯಕ್ತಿಗಳನ್ನ ಬಿಡುಗಡೆ ಮಾಡಿಸುವ ಸಲುವಾಗಿ ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಎಲ್ಲಿ ನಡೆದ ಅಂತಂದ್ರ ಪಂಜಾಬಿನ ಅಮೃತ್ಸರ್ದಾಗ ನಡೆದ. ಆ ಪಂಜಾಬಿನ ಅಮೃತ್ಸರದಾಗ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗ್ತದೆ. ಯಾಕೆ ಆಗ್ತದ ಅಂತಂದ್ರೆ ಇವ್ರಿಬ್ರಿಗೆ ಬಂಧಿಸಿರ್ತಾರೆ. ಯಾರಿಗೆ? ಸೈಫುದ್ದೀನ್ ಕಿಚಲು ಮತ್ತು ಸತ್ಯಪಾಲ್. ಇವರನ್ನ ಬಿಡುಗಡೆಗೊಳಿಸುವ ಸಲುವಾಗಿ ಈ ಪಂಜಾಬಿನ ಅಮೃತ್ಸರದಾಗ ಏನ್ ಮಾಡ್ತಾರ ಅಂತಂದ್ರೆ ಇಪ್ಪತ್ತು ಸಾವಿರ ಜನ ಶಾಂತಿಯುತವಾಗಿ ಏನ್ ಸಭೆಯನ್ನ ಸೇರಿರ್ತಾರ. ಶಾಂತಿಯುತವಾಗಿ ಸಭೆ ಸೇರಿದ ಮ್ಯಾಲ ಈ ಇಪ್ಪತ್ತು ಸಾವಿರ ಜನರ ಪರವಾಗಿ ಮಾತನಾಡುತ್ತಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಂದ್ರ ಲಾಲಾ ಹಂಸರಾಜ್ ಅಂತೇಳಿ ಬರ್ತಾರೆ. ಯಾರು? ಲಾಲಾ ಹಂಸರಾಜ್ ಅಂತೇಳಿ. ಇಪ್ಪತ್ತು ಸಾವಿರ ಜನ ಸಭೆಯನ್ನ ಸೇರಿರ್ತಾರ. ಬಟ್ ಆ ಟೈಮ್ದಾಗ ಪಂಜಾಬ್ದಾಗ ಲೆಫ್ಟಿನೆಂಟ್ ಗವರ್ನರ್ ಇರ್ತಾರ. ಯಾರು ಲೆಫ್ಟಿನೆಂಟ್ ಗವರ್ನರ್ ಆಗಿರ್ತಾರ ಅಂತಂದ್ರ ಮೈಕಲ್ ಓ ಡಯಾರ್ ಅಂತೇಳಿ. ಮೈಕಲ್ ಓ ಡಯಾರ್ ಅಂತೇಳಿ. ಈ ಮೈಕಲ್ ಓ ಡಯಾರ್ನ ಒಂದು ಆದೇಶದ ಮೇರೆಗೆ ಯಾರು? ಜನರಲ್ ಡಯಾರ್. ಯಾರು? ಜನರಲ್ ಡಯಾರ್. ಈ ಶಾಂತಿಯುತವಾಗಿ ಸಭೆಯನ್ನ ಸೇರಿರ್ತಕ್ಕಂಥ ಇಪ್ಪತ್ತು ಸಾವಿರ ಜನರ ಮೇಲೆ ಇವನ ಒಂದು ಆಜ್ಞೆಯ ಮೇರೆಗೆ ಜನರಲ್ ಡಯರ್ ಏನ್ ಮಾಡ್ತಾನ ಅಂತಂದ್ರೆ ಗುಂಡಿನ ದಾಳಿಯನ್ನ ಮಾಡ್ತಾನ ಇಪ್ಪತ್ತು ಸಾವಿರ ಜನರ ಮೇಲೆ. ಈ ಒಂದು ದಾಳಿಯಲ್ಲಿ ಮುನ್ನೂರ ಎಪ್ಪತ್ತೊಂಬತ್ತು ಜನ ನಿಧನವರ ನಿಧನರಾಗ್ತಾರ. ಅದೇ ರೀತಿಯಾಗಿ ಒಂದು ಸಾವಿರದ ಎರಡು ನೂರ ಎಂಟು ಜನ ಗಾಯ ಗಾಯಗೊಳ್ತಾರ. ತದನಂತರ ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಇನ್ನೊಂದು ಹೆಸರದ, ಯಾವುದು ಅಂತಂದ್ರ ಪಂಜಾಬಿನ ಅಟ್ರಾಸಿಟಿ ಕೇಸ್ ಅಂತೇಳಿ. ಅಟ್ರಾಸಿಟಿ ಕೇಸ್ ಅಂತೇಳಿ ಹತ್ತೊಂಬತ್ ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು. ಇದಕ್ಕಿಂತ ಮೊದಲೊಂದಾಗ್ತದೆ, ಯಾವುದು ಅಂತಂದ್ರ ರೌಲತ್ ಕಾಯ್ದೆ ಅಂತೇಳಿ. ರೌಲತ್ ಕಾಯ್ದೆ.
ಈ ರೌಲತ್ ಕಾಯ್ದೆಯು ಕೂಡ ಹತ್ತೊಂಬತ್ ನೂರ ಹತ್ತೊಂಬತ್ತರದಾಗೆ ಆಗಿರ್ತದ. ಇದರಲ್ಲಿ ಇದರ ಮುಖ್ಯಾಂಶ ಏನು? ರೌಲತ್ ಕಾಯ್ದೆ ಜಾರಿಗೆ ತಂದವರು ಮಾಂಟೆಗು ಮತ್ತು ಚೇಮ್ಸ್ಫರ್ಡ್ ಅಂತೇಳಿ ಬರ್ತಾರೆ. ಮಾಂಟೆಗು ಮತ್ತ ಚೇಮ್ಸ್ಫರ್ಡ್ ಅಂತೇಳಿ, ಮಾಂಟೆಗು ಮತ್ತು ಚೇಮ್ಸ್ಫರ್ಡ್ ಅಂತಕ್ಕಂಥವ್ರು ರೌಲತ್ ಕಾಯ್ದೆನ ಜಾರಿ ತರ್ತಾರೆ. ಇದರ ಮುಖ್ಯಾಂಶಗಳು ಏನಿದ್ದು? ಇದರ ಮುಖ್ಯಾಂಶಗಳು ಏನಿದ್ದು ಅಂತಂದ್ರ, ನಾಲ್ಕೈದು ಜನ ಒಟ್ಟ ಗುಂಪುಗಾರಿಕೆ ಮಾಡುವಂತಿರ್ಲಿಲ್ಲ. ನಾಲ್ಕೈದು ಜನ ಗುಂಪುಗಾರಿಕೆ ಮಾಡುವಂತಿರ್ಲಿಲ್ಲ. ಕೆಲವು ಸಮಯದಲ್ಲಿ ಅನುಸ್ಪದವಾಗಿ ಅನುಸ್ಪದವಾಗಿ ಮಾತನಾಡುವಂತಿರ್ಲಿಲ್ಲ, ಅನುಸ್ಪದವಾಗಿ ಮಾತನಾಡುವಂತಿರ್ಲಿಲ್ಲ. ಮತ್ತು ಹಬ್ಬ ಹರಿದಿನಗಳನ್ನ ಮಾಡುವಂತಿರ್ಲಿಲ್ಲ. ಹಬ್ಬ ಹರಿದಿನಗಳಾಗ್ಲಿ, ಇವಾಗ ಯಾವುದೇ ರೀತಿಯಾದ ಹಬ್ಬ ಹರಿದಿನಗಳ ಸಭೆಗಳನ್ನಾಗ್ಲಿ ಯಾವುದೇ ರೀತಿಯಾದಂತ ಮಾಡುವಂತಿರ್ಲಿಲ್ಲ. ಹಬ್ಬ ಹರಿದಿನಗಳು ಹಬ್ಬ ಹರಿದಿನಗಳು ಮತ್ತು ಸಭೆಗಳು ಮಾಡುವಂತಿರ್ಲಿಲ್ಲ. ತದನಂತರ ಈ ಒಂದ್ ಇವ್ರು ಎಷ್ಟು ಹೇಳಿದ್ಮೇಲೂ ಕೂಡ ಇವ್ರು ಇವ್ರು ತರ್ತಾರೆ, ಈ ಮುಖ್ಯಾಂಶಗಳನ್ನ ಜಾರಿ ತರ್ತಾರೆ ಮಾಂಟೆಗು ಮತ್ತು ಚೇಮ್ಸ್ಫರ್ಡ್. ಮತ್ ಒಂದು ವೇಳೆ ಇಷ್ಟು ಹೇಳಿದ್ಮೇಲೂ ಕೂಡ ಇದರ ಒಂದು ನಾಯಕತ್ವ, ಇವು ಭಾರತೀಯರ ನಾಯಕತ್ವ ಯಾರಾದ್ರೂ ವಹಿಸಿದ್ರು ಅಂತಂದ್ರ ಅವರ ಆಸ್ತಿಯನ್ನ ಅವರ ಆಸ್ತಿಯನ್ನ ಸಂಪೂರ್ಣ, ನಾಯಕತ್ವ ಯಾರಾಗಿರ್ತಾನಲ್ಲ ಅವರ ಆಸ್ತಿಯನ್ನ ಸಂಪೂರ್ಣವಾಗಿ ಬ್ರಿಟಿಷರು ತಮ್ಮ ವಶಕ್ಕೆ ತಗೋತಾ ಇದ್ರು. ಬ್ರಿಟಿಷರು ತಮ್ಮ ವಶಕ್ಕೆ ತಗೋತಾ ಇದ್ರು. ಇಲ್ಲಿ ಮುನ್ನೂರ ಎಪ್ಪತ್ತೊಂಬತ್ತು ಜನ ನಿಧನರಾಗ್ತಾರ, ಹನ್ನೆರಡು ನೂರ ಎಂಟು ಜನ ಗಾಯಗೊಳ್ತಾರ. ಇದು ಆದ ನಂತರ, ಈ ಒಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆದ ನಂತರ ಇದನ್ನ ಒಂದು ಅಧ್ಯಯನ ಮಾಡಕ್ಕ ಒಂದು ಆಯೋಗವನ್ನ ನೇಮಕ ಮಾಡ್ತಾರ. ಆ ಆಯೋಗವೇ ಯಾವುದು ಅಂತಂದ್ರ ಹಂಟರ್ ಆಯೋಗ ಅಂತೇಳಿ, ಹಂಟರ್ ಆಯೋಗ ಅಂತೇಳಿ. ಇದನ್ನು ಕೂಡ ಹತ್ತೊಂಬತ್ ನೂರ ಹತ್ತೊಂಬತ್ತು ನೂರಾಗೆ ನೇಮಕ ಮಾಡ್ತಾರ. ಇದರಲ್ಲಿ ಒಟ್ಟು ಹದಿನೆಂಟು ಜನ ಸದಸ್ಯರಿರ್ತಾರ, ಹದಿನೆಂಟು ಜನ ಸದಸ್ಯರಿರ್ತಾರ. ಈ ಹದಿನೆಂಟು ಜನರಲ್ಲಿ ಮೂರು ಜನ ಮಾತ್ರ ಭಾರತೀಯರಿರ್ತಾರ, ಮೂರು ಜನ ಮಾತ್ರ ಭಾರತೀಯರಿರ್ತಾರ. ಈ ಈ ಹಂಟರ್ ಆಯೋಗ ಏನ್ ಹೇಳ್ತದ ಅಂತಂದ್ರ, ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗಿದ್ದು ಒಂದು ವರದಿ ಕೊಡ್ಬೇಕಲ್ಲ, ಈ ಹಂಟರ್ ಆಯೋಗ ನೇಮಕ ಮಾಡ್ಯಾರ, ಇದು ಆದ್ಮೇಲೆ ಇದಾದ್ಮೇಲೆ ಇದು ನೇಮಕ ಮಾಡ್ಯಾರ ಅಂದ್ಮೇಲೆ ಇದು ಒಂದು ವರದಿ ಕೊಡ್ಬೇಕಲ್ಲ, ಇದೊಂದು ವರದಿ ಕೊಡ್ತದ. ಏನ್ ವರದಿ ಕೊಡ್ತದ ಅಂತಂದ್ರ, ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗಿದ್ದು ಒಂದು ಆಕಸ್ಮಿಕವಾದಂತ ಘಟನೆ, ಒಂದು ಆಕಸ್ಮಿಕವಾದಂತ ಘಟನೆ. ಬಟ್ ಅಲ್ಲಿ ಒಂದು ತಪ್ಪಾಗಿದೆ. ಏನಾಗಿದೆ ಅಂತಂದ್ರ, ಈ ಜನರಲ್ ಡಯರ್ ಏನ್ ಮಾಡ್ತಾನಂತಂದ್ರ ಅಲ್ಲಿ ನೆರೆದಿರ್ತಕ್ಕಂತ ಇಪ್ಪತ್ತು ಸಾವಿರ ಜನರಿಗೆ ಓಡೋಗು ಅಂತೇಳಿ ಸೂಚನೆ ನೀಡ್ಲಾರ್ದೆ ಹಂಗೆ ಶೂಟ್ ಮಾಡ್ಯಾನ ಅಂತೇಳಿಕೆ ಒಂದು ವರದಿ ಕೊಡ್ತದ. ಯಾವುದು? ಹಂಟರ್ ಆಯೋಗ ಅಂತೇಳಿ. ಈ ಒಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆದ್ಮೇಲೆ ಗಾಂಧೀಜಿಗೆ ಗಾಂಧೀಜಿಗೆ ಇರ್ತಕ್ಕಂಥ ಕೈಸರ್ ಎ ಹಿಂದ್ ಮತ್ತು ಟ್ಯಾಗೋರ್ ಅವ್ರಿಗೆ ಇರ್ತಕ್ಕಂಥ ನೈಟ್ಹುಡ್ ನೈಟ್ಹುಡ್ ಪ್ರಶಸ್ತಿಯನ್ನ ಬ್ರಿಟಿಷರಿಗೆ ಯಾರಿಗೆ ಬ್ರಿಟಿಷರಿಗೆ ಹಿಂತಿರುಗಿಸ್ತಾರ. ಇದು ಆದ್ಮೇಲೆ ಜನರಲ್ ಓ ಡಯರ್ಗೆ ಒಂದು ಸನ್ಮಾನ ಇಟ್ಕೊಂಡಿರ್ತಾರೆ. ಎಲ್ಲಿ? ಲಂಡನ್ದಾಗ. ಲಂಡನ್ ನಲ್ಲಿ ಒಂದು ಸಭೆಯನ್ನ ನಡೆದಿರ್ತದ. ಆ ಲಂಡನ್ದ ಮಾರ್ನಿಂಗ್ ಪೋಸ್ಟ್ ಎಂಬ ಪತ್ರಿಕೆಯಲ್ಲಿ ಜನರಲ್ ಓ ಡಯರಿಗೆ ಸನ್ಮಾನ ಇಟ್ಕೊಂಡಿರ್ತಾರ. ಸನ್ಮಾನ ಇಟ್ಕೊಂಡ್ಮೇಲೆ ಜನರಲ್ ಡಯರ್ ಏನ್ ಮಾಡ್ತಾರೆ? ಇಪ್ಪತ್ತಾರು ಸಾವಿರ ಪೌಂಡ್ಗಳನ್ನ ಬಹುಮಾನವಾಗಿ ಕೊಡ್ತಾರ. ತದನಂತರ ವಜ್ರದ ರೀತಿಯಲ್ಲಿ ಇರ್ತಕ್ಕಂಥ ಒಂದು ಖಡ್ಗವನ್ನ ಜನರಲ್ ಓ ಡಯರಿ ಕೊಡ್ತಾರ. ಈ ಜನರಲ್ ಓ ಡಯರ್ ಅನ್ನು ಕೂಡ ಹತ್ತೊಂಬತ್ ನೂರ ಇಪ್ಪತ್ತೆಂಟರಲ್ಲಿ ನಿಧನರಾಗ್ತಾನ. ಇದು ಜನ್ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಯ್ತು, ಎಲ್ಲ ಆಯ್ತು. ಮತ್ತೆ ಮೈಕಲ್ ಓ ಡಯರ್ಗ ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ನಲ್ವತ್ತರಲ್ಲಿ ಲಂಡನ್ದಾಗ ಮತ್ತೊಂದ್ ಸಭೆ ನಡೆದಿರ್ತಾರ ಲಂಡನ್ದಾಗ. ಅವ ಏನ್ ಮಾಡ್ತಾನ ಮೈಕಲ್ ಓ ಡಯರ, ಈ ಜನರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ಈ ಲಂಡನ್ದಾಗ ಹತ್ತೊಂಬತ್ ನೂರ ನಲ್ವತ್ತರದಾಗ ಒಂದು ಸಭೆ ಸೇರಿರ್ತಾರಲ್ಲ, ಆ ಸಭೆದಾಗ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ಮಾತಾಡ್ತಾ ಇರ್ತಾನೆ ಜನರಲ್ ಮೈಕಲ್ ಓ ಡಯರ್. ಮಾತಾಡ್ತಾ ಇರ್ಬೇಕಾದ್ರೆ ಅವ ಆ ಟೈಮ್ದಾಗ ನಮ್ಮ ಕ- ಬ- ಪಂಜಾಬಿನ ಕ್ರಾಂತಿಕಾರಿಯಾಗಿರ್ತಾನೆ. ಯಾರು? ಉದಾಮ್ ಸಿಂಗ್ ಅಂತೇಳಿ. ಉದಾಮ್ ಸಿಂಗ್ ಅಂತೇಳಿ ಪಂಜಾಬಿನ ಕ್ರಾಂತಿಕಾರಿ ಉದಾಮ್ ಸಿಂಗ್. ಈ ಸಭೆ ಸೇರಿ ಮೈಕಲ್ ಓ ಡಯರ್ ಮಾತಾಡ್ತಾ ಇರ್ತಾನ, ಹಂಗ್ ಮಾಡೀವಿ ಭಾರತದಾಗ, ಹಿಂಗ್ ಮಾಡೀವಿ ಅಂತೇಳಿ. ಇವನಿನ ಒಂದ್ ಸನ್ಮಾನ ಇಟ್ಕೊಂಡಿರ್ತಾರ ಹತ್ತೊಂಬತ್ತು ನಲ್ವತ್ತರದಾಗ. ಆ ಸಭೆದಾಗ ಲಂಡನ್ ಮಾತಾಡ್ತಾ ಇರ್ಬೇಕಾದ್ರ ಇವ ಉದಾಮ್ ಸಿಂಗ್ ಏನ್ ಮಾಡ್ತಾನ ಅಂತಂದ್ರ ಅಲ್ಲೇ ಜನರದಾಗ ಎದ್ದು ನಿಂತ ಹೇಳಿ ಎದ್ದು ನಿಂತಿ ಮೈಕಲ್ ಓ ಡಯರಿ ಗುಂಡಿಟ್ಟು ಕೊಲ್ತಾನ. ಈಗ ನಿಮಗೊಂದ್ ಪ್ರಶ್ನೆ, ಕರ್ನಾಟಕದ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಅಂತೇಳಿ ಯಾವುದು ಕರೀತಾರ? ಏನ್ರಿ? ಕರ್ನಾಟಕದ ಜಲಿಯನ್ ವಾಲಾಬಾಗ ಹತ್ಯಾಕಾಂಡ ಅಂತೇಳಿ ಯಾವುದು ಕರೀತಾರ? ಎಲ್ರು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. ಧನ್ಯವಾದಗಳು.